Hi everyone, welcome back to my channel. ನಾನು ಅನನ್ಯ. ಇವತ್ತಿನ ನವರಾತ್ರಿ ಸೀರೀಸ್ನ ಈ ವಿಡಿಯೋದಲ್ಲಿ ನಾನೊಂದು hairstyle ಶೇರ್ ಮಾಡ್ತಾ ಇದ್ದೇನೆ. ಇದು ನೋಡಲಿಕ್ಕೆ ಸ್ವಲ್ಪ ಕಾಂಪ್ಲಿಕೇಟೆಡ್ ಅನ್ನಿಸ್ಬೋದು, ಬಟ್ ತುಂಬಾ ಸಿಂಪಲ್. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಫಸ್ಟ್ ಹೀಗೆ ನೀವು ಹೇಗೆ ಪಾರ್ಟ್ ಮಾಡ್ತೀರಲ್ಲ ಹೇರ್ನ, ಆ ಥರ ಪಾರ್ಟ್ ಮಾಡ್ಕೊಳ್ಳಿ. ಮಿಡಲಲ್ಲಿ ಮಾಡ್ಬೋದು, ಇಲ್ಲ ಸೈಡ್ ಹೀಗೆ ಕ್ರಾಸಾಗಿ ಮಾಡ್ಬೋದು. ಅದಾದಮೇಲೆ ಆಚೆ ಈಚೆ ಸ್ವಲ್ಪ ಹೀಗೆ ಎಕ್ಸ್ಟ್ರಾ ಹೇರ್ನ ಸಪ್ರೇಟ್ ಮಾಡಿ, ಅಂದರೆ ಕಿವಿ ಸೈಡ್ವರೆಗೂ ಇರಬೇಕು ವಿಡಿಯೋದಲ್ಲಿ ನೋಡ್ತಿರೋ ಹಾಗೆ. ನೆಕ್ಸ್ಟ್ ಹಿಂದೆ ಉಳಿದಿರೋ ಕೂದಲನ್ನ ನೀವು ಬಾಚ್ಕೊಂಡು ಒಂದು ಗಂಟು ಹಾಕ್ಕೊಳ್ಳಿ. ನೀವು ಯೂಶ್ವಲ್ ರೆಗ್ಯುಲರ್ ಹೇಗೆ ಟೈಟ್ ಆಗಿ ನಾಟ್ ಹಾಕ್ಕೊಳ್ತೀರಲ್ಲ ಅದೇ ಥರ ಹಾಕ್ಕೊಳ್ಳಿ. ಅಂದರೆ ಅದು ಸೆಕ್ಯೂರ್ ಆಗಿರಬೇಕು. ನಿಮಗೇನಾದರೂ ಅದು ಗಟ್ಟಿ ಇಲ್ಲ ಅನಿಸಿದರೆ ನೀವು you pin ಹೆಲ್ಪಿಂದ ಸೆಕ್ಯೂರ್ ಮಾಡ್ಬೋದು, ಅಥವಾ ಯಾವ್ದಾದ್ರು ರಬ್ಬರ್ ಬ್ಯಾಂಡ್ ಹೆಲ್ಪಿಂದಾನು ಸೆಕ್ಯೂರ್ ಮಾಡ್ಬೋದು. ಇದು ನಾನು ಯೂಶ್ವಲಿ ಹಾಕ್ಕೊಳ್ಳೋ ಅಂಥ ಬನ್. ಇದಕ್ಕೆ ನಾನು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ತಾ ಇದ್ದೇನೆ. ಇದರಿಂದ ನಾಟ್ ಸ್ವಲ್ಪ ಸೆಕ್ಯೂರ್ ಆಗಿದೆ ಅಂತ ಒಂದು ಫೀಲ್ ಆಗ್ತದೆ. ನೀವು ಈ hairstyle ಮಾಡ್ಕೊಂಡು ಆಚೆ ಹೋಗುವ ಚಾನ್ಸ್ ಎಲ್ಲ ಇದ್ದರೆ ಈ ಥರ ಮಾಡ್ಬೋದು. ಈಗ ನಾವು ಫ್ರಂಟ್ ಹೇರ್ ಸ್ಟೈಲ್ಗೆ ಬರುವ. ನೋಡಿ, ಏನು ಪಾರ್ಟ್ ಮಾಡ್ಕೊಂಡಿದ್ದೆ ಅಲ್ಲ, ನಾನು ಕ್ರಾಸೇ ಆ್ಯಕ್ಚುಲಿ ಮಾಡ್ಕೊಂಡಿದ್ದೇನೆ ಜಿಗ್ಜ್ಯಾಕಲ್ಲಿ ಸ್ವಲ್ಪ ಲೈಟಾಗಿ. ಈಗ ಇದರಲ್ಲಿ ಡಚ್ ಬ್ರೇಡ್ ಮಾಡಬೇಕು. ಫ್ರೆಂಚ್ ಬ್ರೇಡ್ ನೀವು ನೋಡಿದ್ದೀರಾ ಪ್ರೀವಿಯಸ್ ವೀಡಿಯೋದಲ್ಲಿ, ಸೇಮೇ, ಬಟ್ ಉಲ್ಟಾ ನಾವು ಜಡೆ ಹಾಕ್ತೇವಲ್ಲ ಅದಕ್ಕೆ ಡಚ್ ಬ್ರೇಡ್ ಹೇಳ್ತಾರೆ. ಹೀಗೆ ಹಾಕಬೇಕು ಮತ್ತು ಕೂದಲನ್ನ ಸೇರಿಸ್ಕೊಂಡು ಹೋಗಬೇಕು ಪ್ರತಿಯೊಂದು ಸೆಕ್ಷನ್ಗೆ. ನಿಮಗೆ ಗೊತ್ತಾಗ್ತದೆ ನೋಡಿ ಕರೆಕ್ಟಾಗಿ ನೀವು ವಿಡಿಯೋ ನೋಡಿದರೆ. ಸ್ವಲ್ಪ ಕಷ್ಟ, ನಾನು ಅದನ್ನೇ ಹೇಳಿದೆ ಅನಿಸ್ತದೆ, ಆದರೆ ಕಷ್ಟ ಖಂಡಿತವಾಗ್ಲೂ ಇಲ್ಲ. ನೀವು ಒಂದ್ಸತಿ ಟ್ರೈ ಮಾಡಿ, ಯಾಕಂದರೆ ಟ್ರೈ ಮಾಡೋದ್ರಿಂದ ಏನು ಇಲ್ಲ ಅಲ್ಲ, ನಿಮ್ಗೊಂದು 5 ನಿಮಿಷ ವೇಸ್ಟ್ ಆಗ್ಬೋದು, ಬಟ್ ವರ್ತ್ it. ಹಾಗೆ ಇದು ರೆಗ್ಯುಲರ್ ಟ್ವಿಸ್ಟಿಂಗಿಂತ ಸ್ವಲ್ಪ ಚೆನ್ನಾಗಿ ಕಾಣಿಸ್ತದೆ. ಮತ್ತು ಇದರಲ್ಲಿ ಏನಂತ ಹೇಳಿದರೆ ಆ ಜಡೆ ಹೈಲೈಟ್ ಆಗ್ತದೆ. ಏನು ನೀವು ಡಚ್ ಬ್ರೇಡ್ ಮಾಡ್ತೀರಲ್ಲ ಅದು ನಿಮಗೆ ಎತ್ತಿ ಕಾಣಿಸ್ತದೆ ಮೇಲೆ. ನಾವು ಫ್ರೆಂಚ್ ಬ್ರೇಡ್ ಮಾಡೋದಕ್ಕಿಂತ ಇದು ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ. ಸೊ ಹೀಗೆ ನಾನು ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಫುಲ್ ಲೆಂತ್ ಎಷ್ಟು ನಾವು ಕೂದಲು ಬಿಟ್ಟಿದ್ದೀವಲ್ಲ ಅಷ್ಟಕ್ಕೂ ನಾನು ಸೇಮ್ ಇದು ಡಚ್ ಬ್ರೇಡ್ ಹಾಕ್ತಾ ಇದ್ದೇನೆ. ನೋಡಿ, ಅಷ್ಟೇ ಈಸಿ. ಈಗ ಇದನ್ನು ಪೂರ್ತಿ ಕೂದಲು ನಾನು ನೇಯ್ತಾ ಇದ್ದೇನೆ. ಪೂರ್ತಿ ಬೇಡ, ಅಟ್ಲೀಸ್ಟ್ ಅದು ಬನ್ನೋರ್ಗೂ ಬರಲಿ ಅಂತ, ಯಾಕಂದರೆ ಸುತ್ತುವಾಗ ಅದು ಕಾಣ್ತದಲ್ಲ, ಅದಕ್ಕೋಸ್ಕರ ಅಷ್ಟೇ. ಈಗ ನಮ್ಮ ಫೇವ್ರೆಟ್ ಸ್ಟೆಪ್ ಇದು, ಹೇರ್ನ ಪುಲ್ ಮಾಡಬೇಕು ಸ್ವಲ್ಪ, ಆಗಲೇ ಅದು ಚೆನ್ನಾಗಿ ಕಾಣಿಸೋದು, ಅಂದರೆ ವಾಲ್ಯೂಮಿನಸ್ ಆಗಿ. ನೋಡಿ ಎಷ್ಟು ಸಣ್ಣ ಜಡೆ ಎಷ್ಟು ಅಗಲ ಕಾಣಿಸ್ತಾ ಉಂಟು ಪುಲ್ ಮಾಡೋದ್ರಿಂದ ಅಷ್ಟೆ. ಈಗ ಇದನ್ನು ಬನ್ ಸುತ್ತನೂ ರ್ಯಾಪ್ ಮಾಡೋದು.
ಸಿಂಪಲ್ ಅಲ್ಲ, ಏನು ಅಷ್ಟೊಂದು ಕಷ್ಟ ಇಲ್ಲ. ನಿಮ್ಗೆ ಯಾರಾದರೂ ಹೆಲ್ಪ್ ಮಾಡೋರಿದ್ರೆ ಅವ್ರ ಹೆಲ್ಪ್ ತಗೊಳ್ಬೋದು, ಅಥವಾ ನೀವೇ ಇದನ್ನು ಟ್ರೈ ಮಾಡ್ಬೋದು, ಅಥವಾ ಫ್ರೆಂಚ್ ಬ್ರೇಡೇ ಹಾಕ್ಬೋದು, ಇಲ್ಲ ಟ್ವಿಸ್ಟ್ ಮಾಡ್ಬೋದು. ಹೇಗಾದರೂ ಸರಿ ಫ್ರಂಟ್ ಸೆಕ್ಷನಲ್ಲಿ ಚೆನ್ನಾಗಿ ಕಾಣಿಸ್ತದೆ ಬನ್ನಿಗೆ. ನೀವು ಯಾವ ಥರನೇ ಮಾಡಿ, ಪ್ಲೇನ್ ಸ್ಲೀಕ್ ಬನ್ಗಿಂತ ಫ್ರಂಟಲ್ಲಿ ಏನಾದ್ರು hairstyle ಇದ್ರೇ ಸ್ವಲ್ಪ ಚೆನ್ನಾಗಿ ಕಾಣಿಸ್ತದೆ ಅಂತ ನನ್ನ ಒಪಿನಿಯನ್. ಸ್ಲೀಕ್ ಬನ್ ನಂಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಯಾಕಂದರೆ ಮುಖ ಇನ್ನೂ ರೌಂಡ್ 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 ಕಾಣಿಸ್ತದೆ ಬಾಲಾಗಿ. ನೋಡಿ, ಈಗ ನನ್ನ ಹತ್ರ ಆರ್ಟಿಫಿಷಿಯಲ್ ಒಂದು ಫ್ಲಾರ್ ಇದುಂಟು, ಮಲ್ಲಿಗೆದು. ನೀವು ಒರಿಜಿನಲ್ ಫ್ಲಾರಿಂದನೂ ಹೀಗೆ ಮುಟ್ಕೊಳ್ಬೋದು, ಚೆನ್ನಾಗಿರ್ತದೆ. ನೋಡಿ, ಇಷ್ಟೇ hairstyle. ಬೇಕಂದರೆ ಬೀಡ್ಸ್ ನೀವು ಇಡ್ಬೋದು. I hope ನಿಮಗೆ ಇದು ಇಷ್ಟ ಆಗಿದೆ ಅಂತ. ಬಾಯ್.